ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋಸ್ ಬಗ್ಗೆ ತಿಳ್ಕೊಳ್ಬಹುದು. ಹಾಗೆ ಚಾನಲ್ನ ಲೈಕ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಷಯ ಬಂದು ಸ್ನೇಹಿತರೆ, ನೀವೆಲ್ಲ ತಮ್ಮನಲ್ಲಿ ನೋಡಿದ್ದೀರಾ, ಹಾಗಾಗಿ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಅಂತರ್ಜಾತೀಯ ವಿವಾಹ ಆಗುವವರಿಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಸಿಗ್ತಾ ಇದೆ ಅನ್ನೋದ್ರ ಮಾಹಿತಿನ ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಅಂತರ್ಜಾತಿ ವಿವಾಹ ಅಂದರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್. ಯಾರ್ಯಾರೆಲ್ಲ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ತೀರಾ ಅವರಿಗೆ ಸರ್ಕಾರದಿಂದ ಏನೇನು ಬೆನಿಫಿಟ್ಸ್ ಇದೆ, ಯಾವ್ಯಾವ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಈ ವಿಷಯ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನೀವು ಆಗಿ ಆಗಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಇರೋ ಅಂತಹ ವಿಷಯವನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಆಲ್ರೆಡಿ ಆಗಿರೋರು ಇಂಥ ಇದ್ರ ಬಗ್ಗೆ ಸಿಗುವಂಥ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅನ್ನೋದು ಒಂದೇ ವಿಷಯ. ಹಾಗಾಗಿ ವಿಡಿಯೋನ ನೀವು ಪೂರ್ತಿ ನೋಡಿ, ಈ ಒಂದು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಆಗೋರ್ಗೆ ಇರುವಂತಹ ಸೌಲಭ್ಯವನ್ನು ನೀವು ಪಡ್ಕೊಳ್ಬಹುದು. ಮತ್ತು ಈ ಒಂದು ವಿಷಯವನ್ನು ನಿಮ್ಮ ಫ್ರೆಂಡ್ಸಿಗಾಗಲಿ, ಫ್ಯಾಮಿಲಿಗಾಗಲಿ, ರಿಲೇಟಿವ್ಸ್ಗಾಗಿ ಶೇರ್ ಮಾಡಿ. ಯಾಕೆಂದರೆ ಅವರು ಇದ್ರ ಬಗ್ಗೆ ತಿಳ್ಕೊಂಡು ಈ ಒಂದು ಸೌಲಭ್ಯವನ್ನು ಅವರು ಕೂಡ ಪಡ್ಕೊಳ್ಳಿ ಅನ್ನೋದು ಈ ವಿಡಿಯೋದು ಒಂದು ಉದ್ದೇಶ ಆಗಿರುತ್ತೆ. ಹಾಗಾಗಿ ಇಲ್ಲಿ ಅಂತರ್ಜಾತಿ ವಿವಾಹ, ಅಂತರ್ಜಾತಿ ವಿವಾಹ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಇಂಟರ್ ಕ್ಯಾಸ್ಟ್. ಒಬ್ಬರು ಇವಾಗ ಕೆಲವರು ಲವ್ ಮ್ಯಾರೇಜ್ ಮಾಡಿರ್ತಾರೆ, ಪ್ರೀತಿಸಿ ಮದುವೆ ಆಗಿರ್ತಾರೆ, ಹುಡುಗಂದೇ ಬೇರೆ ಜಾತಿ ಆಗಿರುತ್ತೆ, ಹುಡುಗಿದೇ ಬೇರೆ ಜಾತಿ ಆಗಿರುತ್ತೆ. ಸೊ ಅಂತಹ ಕ್ಯಾಸ್ಟ್, ಇಂಟರ್ ಕ್ಯಾಸ್ಟ್ ಆದವ್ರಿಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯವಿದೆ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದು ಅಂತರ್ಜಾತಿ ವಿವಾಹ ವಿವಾಹವನ್ನು ನಾವು ರಾಜ್ಯ ಸರ್ಕಾರ ಒಂದು ಪ್ರೋತ್ಸಾಹ ಧನ ಯೋಜನೆಯನ್ನು ಜಾರಿಗೆ ತಂದಿದೆ. ಅಂದರೆ ಇವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರೋತ್ಸಾಹ ಅಂದರೆ ನೀವು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದರೆ ನಿಮ್ಮ ಗ್ಯಾ ಕ್ಯಾಸ್ಟ್ ಇನ್ನೊಂದು ಕ್ಯಾಸ್ಟ್ಗೆ ಕನ್ವರ್ಟ್ ಕೂಡ ಆಗ್ತಾರೆ. ಸೊ ಹಾಗಾಗಿ ಈ ಒಂದು ಕನ್ವರ್ಟ್ ಆಗುವಂಥವರಿಗೆ, ಜಾತಿ ಬಿಟ್ಟು ಜಾತಿ ಚೇಂಜ್ ಆಗೋರಂತಿಗೆ ಸರ್ಕಾರದಿಂದ ಏನೆಲ್ಲ ಧನ ಸೌಲಭ್ಯ ಏನೆಲ್ಲ ಇದೆ, ಏನೆಲ್ಲ ಕೊಡ್ತಾ ಇದೆ, ಪ್ರೋತ್ಸಾಹ ಧನ ಕೂಡ ಕೊಡ್ತಾ ಇದೆ, ಅಂದರೆ ಒಂದು ಅಮೌಂಟನ್ನು ಕೊಡ್ತಾ ಇದೆ ಅಂತ ಸರ್ಕಾರ ಹೇಳ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಈ ಒಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜಿಗೆ ಸರ್ಕಾರ ಯಾವ ತರಹದ ಒಂದು ಧನ ಸಹಾಯ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯದವರನ್ನು ಬೇರೆ ವರ್ಗದ ವ್ಯಕ್ತಿ ವಿವಾಹವಾದರೆ, ಅಂದರೆ ಇಲ್ಲಿ ತಿಳ್ಕೊಳ್ಳಿ ಸ್ನೇಹಿತರೆ, ಒಂದು ಪರಿಶಿಷ್ಟ ಜಾತಿ ಇರಬೇಕು, ಇಲ್ಲಾಂದರೆ ಪರಿಶಿಷ್ಟ ಪಂಗಡ ಇರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒಂದು ಸಮುದಾಯ, ಅದು ಆ ಎರಡು ಸಮುದಾಯದಲ್ಲಿ ಯಾವ್ದಾದ್ರು ಒಂದು ಸಮುದಾಯದವರನ್ನ ಬೇರೆ ವರ್ಗದ ವ್ಯಕ್ತಿ ವಿವಾಹವಾದರೆ ಅಂತ ಹೇಳಿದ್ರೆ, ಇವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಇವಾಗ ಒಕ್ಕಲಿಗ ಆಗ್ಬೋದು, ಗೌಡಸ್ ಆಗ್ಬೋದು, ಈ ಥರ ಬೇರೆ ಬೇರೆ ಕ್ಯಾಸ್ಟ್ ಅವ್ರು ಏನಾದರೂ ಮದುವೆ ಆಗಿದ್ದಾರೆ, ಬೇರೆ ವ್ಯಕ್ತಿ ಮದುವೆ ಆದರೆ ಆ ದಂಪತಿಗಳಿಗೆ, ಅಂದರೆ ಮದುವೆ ಆದಂಥ ಆ ಇಬ್ಬರು ದಂಪತಿಗಳಿಗೆ ಐದು ಪಾಯಿಂಟ್ ಐವತ್ತು ಲಕ್ಷ ಪ್ರೋತ್ಸಾಹ ಧನವನ್ನು ನೀಡಲಾಗ್ತಿದೆ. ಅಂದರೆ ಐದೂವರೆ ಲಕ್ಷ ಪ್ರೋತ್ಸಾಹ ಧನವನ್ನು ಸರ್ಕಾರ ಅವರಿಗೆ ಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಸರ್ಕಾರ ಈ ಎರಡು ಜಾತಿಯವ್ರನ್ನ ಮಾತ್ರ ಆದವರಿಗೆ ಕೊಡುತ್ತಾ ಏನು? ಯಾ ಈಗ ಪಂಗಡ ಬೇರೆ ಆಗಿದ್ದವ್ರಿಗೆ ಕೊಡಲ್ವಾ? ಹೌದು, ಅದನ್ನು ನಾನು ಸಂಕ್ಷಿಪ್ತವಾಗಿ ವಿವರಿಸ್ಕೊಡ್ತಾ ಇದ್ದೀನಿ ಇಲ್ಲಿ. ಇವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಈ ಎರಡು ಜಾತಿಯನ್ನು ಯಾವುದೇ ಬೇರೆ ಜಾತಿಯ ವ್ಯಕ್ತಿ ಏನಾದರೂ ವಿವಾಹವಾದರೆ ಅಲ್ಲಿ ವಧುವಿಗೆ ಅಂತ ಹೇಳಿದ್ರೆ ಹುಡುಗಿಗೆ ಮೂರು ಲಕ್ಷ ಕೊಡ್ತಾರೆ, ಮತ್ತು ವರನಿಗೆ ಅಂದರೆ ಹುಡುಗನಿಗೆ ಎರಡು ಪಾಯಿಂಟ್ ಐದು ಲಕ್ಷ ಪ್ರೋತ್ಸಾಹ ಧನವನ್ನು ನೀಡ್ತಾಳೆ ನೀಡ್ತಾರೆ. ಅಂದರೆ ವರನಿಗೆ ಅಂದರೆ ಹುಡುಗನಿಗೆ ಐ ಎರಡೂವರೆ ಲಕ್ಷ ಸಿಗುತ್ತೆ, ಹುಡುಗಿಗೆ ಮೂರು ಲಕ್ಷ ಸಿಗುತ್ತೆ. ಇದು ಈ ಎರಡು ಪ್ರೋತ್ಸಾಹ ಧನ ಸಿಗ್ತಾ ಇದೆ ಸ್ನೇಹಿತರೆ. ಅದು ಹೇಗೆ? ಹುಡುಗ ಹುಡುಗಿ ಬೇರೆ ಕ್ಯಾಸ್ಟ್ ಆಗಿದ್ರೆ ಮಾತ್ರ. ಈ ಒಂದು ಪ್ರೋತ್ಸಾಹ ಧನ ಪಡ್ಕೋಬೇಕು ಅಂತಂದರೆ ಅದಕ್ಕೆ ಒಂದು ಅರ್ಹತೆ ಮತ್ತು ನಿಯಮಗಳಿದೆ. ಅದು ಏನು ನಿಯಮಗಳು, ಯಾವ ಅರ್ಹತೆ ಇರಬೇಕು ಅಂತ ಹೇಳಿದ್ರೆ, ದಂಪತಿಗಳು ಇಬ್ಬರೂ ಕೂಡ ಕರ್ನಾಟಕದಲ್ಲೇ ವಾಸಿ ವಾಸ ವಾಸಿಸ್ತಾ ಇರಬೇಕು. ಯಾಕೆಂದರೆ ಇದು ಕರ್ನಾಟಕ ಸರ್ಕಾರವೇ ಘೋಷಿಸಿರುವಂತಹ ಪ್ರೋತ್ಸಾಹ ಧನ ಆಗಿರುತ್ತೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋರಿಗೆ. ಹಾಗಾಗಿ ದಂಪತಿಗಳು ಕರ್ನಾಟಕದಲ್ಲೇ ವಾಸಿಸ್ತಾ ಇರಬೇಕಾಗತ್ತೆ. ಮತ್ತು ಜೋಡಿಗಳು ಇಬ್ಬರೂ ಕೂಡ ಹಿಂದೂ ಧರ್ಮದವರಾಗಿರ್ಬೇಕಾಗತ್ತೆ. ಈ ಪ್ರೋತ್ಸಾಹ ಧನವನ್ನು ಇವಾಗ ಒಬ್ಬರು ಮುಸ್ಲಿಂ ಒಬ್ಬರು ಕನ್ನಡದವರು ಮದುವೆ ಆಗ್ತಾರೆ, ಒಬ್ಬರು ಕ್ರಿಶ್ಚಿಯನ್ ಒಬ್ಬರು ಕನ್ನಡದವರು ಮದುವೆ ಆಗ್ತಾರೆ ಅಂಥವರಿಗಲ್ಲ, ಈ ಎರಡೂ ಜೋಡಿಗಳು ಹಿಂದೂ ಧರ್ಮದವರೇ ಆಗಿರಬೇಕು, ಕನ್ನಡದವರು ಹಿಂದೂ ಧರ್ಮದವರೇ ಆಗಿರಬೇಕು, ಕರ್ನಾಟಕದವರಾಗಿರಬೇಕು. ಒಬ್ ಒಬ್ಬ ಸಂಗಾತಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದಾರೆ, ಇನ್ನೊಬ್ಬರು ಬೇರೆ ಸಮುದಾಯಕ್ಕೆ ಸೇರಿರಬೇಕು. ಅಂದರೆ ಸ್ನೇಹಿತರೆ, ಇವಾಗ ಗಂಡು ಹೆಣ್ಣು ಅಂದ್ಕೊಳ್ಳಿ, ಒಂದು ಗಂಡು ಪರಿಶಿಷ್ಟ ಜಾತಿ ಇರಬೇಕು, ಒಂದು ಹುಡುಗಿ ಪರಿಶಿಷ್ಟ ಜಾತಿ ಅಥವಾ ಪಂಗಡ ಅಲ್ಲದೆ ಬೇರೆ ಜಾತಿ ಇರಬೇಕು. ಅಂದರೆ ಇವಾಗ ಒಬ್ಬರು ಪರಿಶಿಷ್ಟ ಜಾತಿ ಹುಡುಗ ಆದರೆ ಒಬ್ಬ ಅರೆಗೌಡಸ್ ಹುಡುಗಿ ಆಗಿರ್ತಾಳೆ ಅಂತ ಅಂದ್ಕೊಳ್ಳಿ, ಅಥವಾ ಒಬ್ಬ ಹುಡುಗಿನೇ ಲಿಂಗಾಯತರಾಗಿದ್ದರೆ ಒಬ್ಬ ಹುಡುಗ ಬಂದು ಪರಿಶಿಷ್ಟ ಪಂಗಡದವರಾಗಿರ್ತಾರೆ. ಎರಡರಲ್ಲಿ ಒಂದು ಕ್ಯಾಸ್ಟ್ ಆಗಿರಬೇಕು ಮತ್ತು ಅವರ ವಾರ್ಷಿಕ ಆದಾಯ ಐದು ಲಕ್ಷದ ಒಳಗಿರಬೇಕಾಗತ್ತೆ. ಮತ್ತು ವಿವಾಹವಾಗಿ ಅವರಿಬ್ಬರೂ ಕೂಡ, ಮತ್ತು ವಾರ್ಷಿಕ ಆದಾಯ ಅಂತಂದರೆ ಇಬ್ಬರದು ಸೇರಿ ವಾರ್ಷಿಕ ಆದಾಯ ಏನಿದೆಯೋ ಆ ಆದಾಯ ಐದು ಲಕ್ಷ ಮೇಲ್ಪಟ್ಟಿರಬಾರ್ದು ಸ್ನೇಹಿತರೆ. ಐದು ಲಕ್ಷದ ಮೇಲ್ಪಟ್ಟೇನಾದ್ರು ಇದೆ ಅಂತಂದರೆ ಅವರಿಗೆ ಈ ಒಂದು ಸೌಲಭ್ಯ ಸಿಗೋದಿಲ್ಲ. ಮತ್ತು ಅವರು ವಿವಾಹವಾಗಿ ಹದಿನೆಂಟು ತಿಂಗಳ ಒಳಗಾಗಿ ಮಾತ್ರನೇ ಅರ್ಜಿನ ಸಲ್ಲಿಸಬೇಕಾಗತ್ತೆ.
ಅದಕ್ಕೇ ಅವರು ಅರ್ಹರು. ಯಾಕೆ ಅಂತಂದರೆ ಇವಾಗ ಸಪೋಸ್ ನೀವೇನಾದರೂ ಇವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಮದುವೆ ಆಗಿದ್ದೀರಾ ಅಂತಂದರೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಒಳಗಡೆ ಸಬ್ಮಿಟ್ ಮಾಡ್ಬೋದಾಗತ್ತೆ. ಅದೇ ನೀವೇನ ಅಂದರೆ ಒನ್ ಆ್ಯಂಡ್ ಹಾಫ್ ಈಗ two thousand twenty four twenty ತರ್ಡಲ್ಲಿ ಆಗಿದ್ದೀರಾ ಅಂದರೆ ಟ್ವೆಂಟಿ ಫೋರ್ ಮಂತು ಪೂರ್ತಿ ಇರುತ್ತೆ, ಮತ್ತು ಟ್ವೆಂಟಿ ಫೈವಲ್ಲಿ ಅರ್ಧ ತಿಂಗಳಿರುತ್ತೆ. ಏನಾದರೂ ನೀವೇನಾದರೂ ಮದುವೆ ಆಗಿ ಎರಡು ವರ್ಷ ಮೂರು ವರ್ಷ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ನೀವು ಈ ಅರ್ಜಿನ ಸಲ್ಲಿಸೋಕ್ಕೆ ಅರ್ಹರಾಗಿರ್ತೀರ. ಅಂದರೆ ಈ ಒಂದು ಧನ ಸಹಾಯನ ಗೌರ್ಮೆಂಟಿಂದ ತಗೊಳ್ಳೋಕ್ಕೆ ನೀವು ಅರ್ಹರಾಗಿರೋದಿಲ್ಲ, ಅನರ್ಹರಾಗಿರ್ತೀರ. ಸೊ ಹಾಗಾಗಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಹೇಗಿದೆ ಅಂತಂದರೆ ಇಲ್ಲಿ ಹಂತ ಹಂತವಾಗಿ ನಾವು ಅರ್ಜಿನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಈ ಅರ್ಜಿನ ಹೇಗೆ ಸಲ್ಲಿಸಬೇಕು ಅಂತ ನಾನು ನಿಮಗೆ ವಿವರಣೆನ ಕೊಡ್ತೀನಿ. ಕರ್ನಾಟಕದ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ನಿಮಗೆಲ್ಲ ಗೊತ್ತು, ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ನೀವು ಒಂದ್ಸಲಿ ಭೇಟಿ ನೀಡಬೇಕು. ಆ ವೆಬ್ಸೈಟ್ನ ಓಪನ್ ಮಾಡಿ ನೋಡಿ. ನಾನಿವಾಗ ವೆಬ್ಸೈಟ್ನ ಲಿಂಕ್ನ ಇಲ್ಲ ಡಿಸ್ಕ್ರಿಪ್ಷನ್ಸಲ್ಲಿ ನಿಮಗೆ ತೋ ಅಂದರೆ ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋನ, ಇದನ್ನು ನಿಮಗೆ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕ್ತೀನಿ ಸ್ನೇಹಿತರೆ. ಸೊ ಹಂತ ಎರಡು, ಒಂದ್ಸಲಿ ವೆಬ್ಸೈಟ್ಗೆ ನೀವು ಭೇಟಿ ನೀಡಿದ ಮೇಲೆ ನಿಮಗೆ ಈ ಥರ ಒಂದು ಬಾಕ್ಸ್ ಓಪನ್ ಆಗುತ್ತೆ. ಕೆಳಗಡೆ ಕಾಣಿಸ್ತಿದೆಯಲ್ವಾ, ಅಂತರ್ಜಾತಿ ವಿವಾಹ ಪ್ರೋತ್ಸಾಹ ಧನಕ್ಕೆ ಅರ್ಜಿ ಅಂತ ಈ ಬಾಕ್ಸ್ ಕಾಣುತ್ತೆ. ಇಲ್ಲೇನು ಮಾಡಬೇಕು, ವಿವಾಹ ಪ್ರೋತ್ಸಾಹ ಧನ ಎಂಬ ಒಂದು ರಿಜಿಸ್ಟ್ರೇಷನ್ ನೋಂದಣಿ ಅಂತ ಇರುತ್ತಲ್ವ ಗುಂಡಿಯನ್ನು, ಆ ರಿಜಿಸ್ಟ್ರೇಷನ್ ನೋಂದಣಿಯನ್ನು ನೀವು ಕ್ಲಿಕ್ ಮಾಡಬೇಕು. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಧನ ಯೋಜನೆಯನ್ನು ನೀವು ಆಯ್ಕೆ ಮಾಡ್ಕೊಳ್ತೀರ. ಯಾವಾಗ ನೀವು ಆ ರಿಜಿಸ್ಟ್ರೇ ರಿಜಿಸ್ಟರ್ ಅಂತ ಇದೆ ಅದನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣವೇ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಧನ ಅಂತ ಇದೆಯಲ್ಲ ಅದನ್ನು ನೀವು ಕ್ಲಿಕ್ ಮಾಡಿದಾಗ ಅದು ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಹಾಗಾಗಿ ನೀವು ಫಸ್ಟು ವೆಬ್ಸೈಟಿಗೆ ಭೇಟಿ ನೀಡಿ, ಭೇಟಿ ನೀಡಿದ ನಂತರನೇ ನಿಮಗೆ ಈ ಒಂದು ವೆಬ್ಸೈಟ್ ಕಾಣುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಏನು ವಿವರಣೆನ ಕೊಡ್ತಾ ಇದ್ದೀನಿ, ಇದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಹಂತವಾಗಿ ನಾನು ಇದನ್ನು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ಥರ ಅಪ್ಲಿಕೇಶನ್ ಹಾಕೋದನ್ನೋ ವಿಡಿಯೋನೂ ಮಾಡ್ತೀನಿ ನಾನು. ಹಂತ ಮೂರು, ಎರಡನೇ ಹಂತ ನಾವು ರಿಜಿಸ್ಟರ್ ಆದ್ವಿ. ಹಂತ ಮೂರರಲ್ಲಿ ಯೋಜನೆಯ ಮುಖಪುಟದಲ್ಲಿ ಕೆಳಭಾಗದಲ್ಲಿರುವ ನೋಂದಣಿಯನ್ನು ಆರಿಸ್ಬೇಕು ನಾವು. ನೋಡಿ, ರಿಜಿಸ್ಟರ್ ನೋಂದಣಿ ಅಂತ ಅಲ್ಲಿ ಕೆಳಗಡೆ ಇದೆಯಲ್ವಾ, ಆ ನೋಂದಣಿಯನ್ನು ನಾವು ಆರಿಸ್ಬೇಕು, ಅಂದರೆ ಕ್ಲಿಕ್ ಮಾಡಬೇಕು. ಆ ನೋಂದಣಿ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಒಂದು ಪೇಜು ಓಪನ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ವಿಡಿಯೋ ಮುಖಾಂತರ ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ನನಗೆ ಈ ಒಂದು ಪ್ರೋತ್ಸಾಹಧನ ತಗೊಳ್ಬೇಕು ನಾನು ಅಂತ ನಿಮಗೆ ಆಸಕ್ತಿ ಇದ್ದು ಇದನ್ನು ನಾನು ವಿಡಿಯೋ ಮಾಡಿ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನ ತೋರಿಸಿ ಅಂತ ನೀವೇನಾದರೂ ನನಗೆ ಕಮೆಂಟ್ ಮುಖಾಂತರ ನನಗೆ ಏನಾದರೂ ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಯಾವ ಥರ ವೀಡಿಯೋ ಮಾಡಬಹುದು, ಇದನ್ನು ನಾನು ನಿಮಗೆ ತೋರಿಸಬಹುದು, ಅರ್ಜಿನ ಯಾವ ಥರ ಫಿಲ್ ಮಾಡಬೇಕು, ಈ ಅಪ್ಲಿಕೇಶನ್ ಯಾವ ಥರ ಫಿಲ್ ಮಾಡಬೇಕು, ಏನು ಎತ್ತ ಡೀಟೇಲ್ಸ್ ಕಂಪ್ಲೀಟಾಗಿ ನಾನು ವೀಡಿಯೋನೇ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನನ್ನ ವೀಡಿಯೋನ ನೋಡಿಕೊಂಡು ನೀವಾಗೆ ಅಪ್ಲೈ ಕೂಡ ಮಾಡ್ಬೋದಾಗತ್ತೆ. ಹಂತ ನಾಲ್ಕರಲ್ಲಿ ಆಧಾರ್ ಕಾರ್ಡ್ ವಿವರ ತುಂಬಿದ ಬಳಿಕ ನೋಂದಣಿಯಲ್ಲಿ ಕ್ಯಾಪ್ಚ್ ನಮೂದಿಸಿ. ಅಲ್ಲಿ ಏನೋ ಡೀಟೇಲ್ಸ್ ಕೇಳ್ತಾರೆ ಸ್ನೇಹಿತರೆ, ಏನೇನೆಲ್ಲ ಡೀಟೇಲ್ಸ್ ಕೇಳ್ತಾರೆ ಅಂತ ಏನಿರುತ್ತೆ ನಿಮಗೆ ಅಲ್ಲಿ ನಿಮ್ಮ ಡೀಟೇಲ್ಸ್ ಏನು ಕೇಳ್ತಾರೆ ಆ ಡೀಟೇಲ್ಸ್ಗಳನ್ನೆಲ್ಲ ಫಿಲ್ ಮಾಡಿದ್ಮೇಲೆ ಒಂದು ಕ್ಯಾಪ್ಚ್ ಇರುತ್ತೆ, ಹೌದಲ್ವಾ? ಒಂದು ಕ್ಯಾಪ್ಚ್ ಅಂದರೆ ಇವಾಗ ಒಂದು ಸೆಕ್ಯೂರಿಟಿ ಕ್ಯಾಪ್ಚ್ ಅಂತ ಇದ್ದಿರುತ್ತಲ್ವ, A B C D fill ಮಾಡೋವಂಥದ್ದು. ಆ ಕ್ಯಾಪ್ಚ್ ನೀವಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆ ಕ್ಯಾಪ್ಚರ್ ಎಂಟರ್ ಮಾಡಿದ ಮೇಲೆ ನೆಕ್ಸ್ಟ್ ನೀವು ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಿಮಗೆ ಈ ಒಂದು ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಮತ್ತು ಈ ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬಹು ಮುಖ್ಯವಾಗಿ ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ. ವಿಡಿಯೋದಲ್ಲಿ ಇವಾಗ ಹೇಗೆ ನಾವು ಇದನ್ನು ಅರ್ಜಿನ ಸಲ್ಲಿಸಬಹುದು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಕ್ಯಾಪ್ಚರ್ನ ಎಂಟರ್ ಮಾಡಿದ ತಕ್ಷಣವೇ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡ್ತೀರಾ. ಅಂದರೆ ಅರ್ಜಿ ಎಲ್ಲ ಕ್ಷೇತ್ರಗಳನ್ನು ಭರ್ತಿ ಮಾಡಿ, ಎಲ್ಲಿಂದ ನೀವು ಫಿಲ್ ಮಾಡ್ತಾ ಇದ್ದೀರಾ, ನಿಮ್ಮ ಮದುವೆ ಆದ ವರ್ಷ ಎಷ್ಟು, ಏನು ಅಂತ ಡೀಟೇಲ್ಸ್ ಪ್ರತಿಯೊಂದು ಕೇಳುತ್ತೆ. ಅದನ್ನು ನೀವು ಫಿಲ್ ಮಾಡಿದ ನಂತರ ಕೆಳಗಡೆ ಯಾವ್ಯಾವ ದಾಖಲೆಗಳನ್ನ ಅವರು ಕೇಳ್ತಾರೆ ಅದರ ನಿಖರವಾದ ಸೈಜ್ ಅಂತಂದರೆ ಇಷ್ಟು ಸೈಜ್ ಇರಬೇಕು ಅಂತ ಇರುತ್ತೆ ಸ್ನೇಹಿತರೆ. ವಿಡ್ತು ಹೈಟ್ ಸೈಜ್ ಇರುತ್ತೆ. ಆ ಸೈಜಲ್ಲಿ ನೀವು ಅದನ್ನು ಅಪ್ಲೋಡ್ ಕೂಡ ಮಾಡಬೇಕಾಗತ್ತೆ. ನೀವು ಒಂದ್ಸತಿ ಅದನ್ನು ಅಪ್ಲೋಡ್ ಮಾಡಿದ ಮೇಲೆ ಎಲ್ಲ ಮಾಹಿತಿಗಳನ್ನ, ಎಲ್ಲ ಡಾಕ್ಯುಮೆಂಟ್ನ ಮತ್ತೊಂದ್ಸಲಿ ಪರಿಶೀಲನೆ ಪರಿಶೀಲಿಸಬೇಕು, ಚೆಕ್ ಮಾಡಬೇಕು, ಎಲ್ಲನೂ ಅಪ್ಲೋಡ್ ಮಾಡಿದ್ದೀರಾ, ಯಾವುದಾದ್ರೂ ಮಿಸ್ ಆಗಿದೆಯಾ ಅಂತ ಎಲ್ಲನೂ ಚೆಕ್ ಮಾಡಿ ಅಪ್ಲೋಡ್ ಮಾಡಿದ ನಂತರ ನಿಮ್ಮ ಅಪ್ಲಿಕೇಶನ್ಸ್ ಕಂಪ್ಲೀಟ್ ಆಗಿರುತ್ತೆ. ಕಂಪ್ಲೀಟ್ ಆದಮೇಲೆ ನೀವು ಸಬ್ಮಿಟ್ ಬಟನ್ನ ಪ್ರೆಸ್ ಮಾಡಬೇಕು. ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣವೇ ಎಲ್ಲ ಒದಗಿಸಿದ ದಾಖಲೆ ದಾಖಲೆಗಳನ್ನೆಲ್ಲ ಮತ್ತೊಂದು ಸಲ ಪರಿಶೀಲನೆ ಮಾಡಿ ಅರ್ಜಿ ಎಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ನೀವಲ್ಲಿ ಸಲ್ಲಿಸು ಅನ್ನೋ, ಕನ್ನಡದಲ್ಲಾದರೆ ಸಲ್ಲಿಸಿರುತ್ತೆ, ಇಂಗ್ಲೀಷಲ್ಲಿ ಸಬ್ಮಿಟ್ ಅಂತ ಇರುತ್ತೆ, ಆ ಒಂದು ಬಟನ್ನ ಪ್ರೆಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಬಟನ್ನ ಪ್ರೆಸ್ ಮಾಡಿದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ನಿಮ್ಮ ಅಪ್ಲಿಕೇಶನ್ಸಲ್ಲಿ ಸಬ್ಮಿಟ್ ಆಗುತ್ತೆ. ಅಂದರೆ ನೀವು ಸಲ್ಲಿಸು ಅಂತ ಏನಿದೆ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ ತಕ್ಷಣವೇ ನೋಡಿ ನಿಮ್ಮದು ನಂತರ ಒಂದು ಇಲಾಖೆಯಲ್ಲಿ ಯಾವ ಥರ ನಿಮ್ಮ ವಿಷಯಗಳ ದೃಢೀಕರಣ ಅಂದರೆ ಯಾವ್ಯಾವ್ದನ್ನ ಸಬ್ ವಿಷಯಗಳನ್ನ ನೀವು ಫೀಡ್ ಮಾಡಿದ್ದೀರಾ, ಸಬ್ಮಿಟ್ ಮಾಡಿದ್ದೀರಾ, ಅದೆಲ್ಲನೂ ಒಂದು ಪ್ರಿವ್ಯೂ ಆಗಿ ಒಂದು ಪೇಜ್ ಕಾಣುತ್ತೆ ನಿಮಗೆ. ನಂತರ ನೀವು ಇಲಾಖೆಯಿಂದ ಎಸ್ ಎಮ್ ಎಸ್ ಮೂಲಕ ದೃಢೀಕರಣ ಸಂದೇಶವನ್ನು ಸ್ವೀಕರಿಸ್ತೀರಾ. ಒಂದ್ಸತಿ ನೀವು ಅಪ್ಲಿಕೇಶನ್ಸ್ ಇದೆಲ್ಲ ಹಾಕಿದ ಮೇಲೆ ನಿಮಗೆ ಎಸ್ ಎಮ್ ಎಸ್ ಮುಖಾಂತರ ನಿಮ್ಮ ಮೊಬೈಲ್ ನಂಬರ್ ಕೂಡ ನಮೂದಿಸಿರ್ತೀರಲ್ವ, ಕೊಟ್ಟಿರ್ತಾರಲ್ವ, ಎಂಟ್ರ್ ಮಾಡಿರ್ತಾರಲ್ಲ, ಆ ನಂಬರ್ಗೆ ಒಂದು ಮೆಸೇಜ್ ಕೂಡ ಬರುತ್ತೆ ನಿಮಗೆ. ನಿಮ್ಮ ನೀವು ಕೊಟ್ಟಿರೋ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ, ರಿಜಿಸ್ಟರ್ ಆಗಿದೆ ಅನ್ನೋ ಮೆಸೇಜ್ ಕೂಡ ನಿಮ್ಮ ಮೊಬೈಲ್ಗಳಿಗೆ ಯಾವ ನಂಬರ್ ಕೊಟ್ಟಿರ್ತಾರೆ ಆ ನಂಬರ್ಗೆ ಮೆಸೇಜ್ ಕೂಡ ಬರುತ್ತೆ. ಆ ಮೆಸೇಜ್ ಬಂದಿದೆ ಅಂದರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ ಅಂತ ಹೇಳಿ. ಆದರೆ ದಾಖಲೆಗಳೆಲ್ಲ ಕರೆಕ್ಟಾಗಿ ಕೊಡಬೇಕು ಸ್ನೇಹಿತರೆ. ನಿಮ್ಮ ಹೆಸರು, ನಿಮ್ಮ ವೈಫ್ ಹೆಸರು, ಎಷ್ಟು ವರ್ಷ ಮದುವೆ ಆಯಿತು, ನಿಮ್ಮ ಆಧಾರ್ ಕಾರ್ಡ್ ಇಬ್ಬರದು ಕೂಡ, ನಿಮ್ಮ ಪ್ರಾ ಆದಾಯ ಇನ್ಕಮ್ಸ್ ಇನ್ಕಮ್ ಎಷ್ಟಿದೆ ನಿಮಗೆ ಎಲ್ಲನೂ ಕೂಡ ನೀವು ನಮೂದನೆ ಮಾಡಬೇಕಾಗತ್ತೆ. ಇದಿಷ್ಟು ಮಾಡಿದ್ಮೇಲೆ ನಿಮಗೆ ಮೆಸೇಜ್ ಕೂಡ ನಿಮ್ಮ ಮೊಬೈಲ್ ನಂಬರ್ಗೆ ಬರುತ್ತೆ. ಮೊಬೈಲ್ ನಂಬರಿಗೆ ಬಂದ ಮೇಲೆ ನಂತರ ಇಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವ್ಯಾವೆಲ್ಲ ಡಾಕ್ಯುಮೆಂಟ್ಗಳು ತುಂಬಾ ಮುಖ್ಯವಾಗಿದೆ. ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕಿಂತ ನಾನು ಅಪ್ಲಿಕೇಶನ್ ಹಾಕೋದನ್ನ ಹೇಳಿದ್ದೀನಿ, ಡಾಕ್ಯುಮೆಂಟ್ಸ್ ಹೇಳಿರಲಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀನಿ ಯಾವ್ಯಾವ ಡಾಕ್ಯುಮೆಂಟ್ ತುಂಬಾ ಇಂಪಾರ್ಟೆಂಟ್ ಇದೆ ಅಂತಂದರೆ ಮೊದಲನೇದಾಗಿ ಸ್ನೇಹಿತರೆ ಆಧಾರ ಕಾರ್ಡ್ ಬೇಕೇ ಬೇಕು. ಯಾಕೆ ಅಂತ ಹೇಳಿದ್ರೆ ಆಧಾರ ಕಾರ್ಡಲ್ಲಿ ನಿಮ್ಮ ಏಜ್ ಮತ್ತು ನಿಮ್ಮ ವೈಫ್ ಏಜು ಇಬ್ಬರು ಏಜ್ಗಳು ಕೂಡ ಇರೋದ್ರಿಂದ ಇಬ್ಬರು ಆಧಾರ್ ಕಾರ್ಡು ಕೂಡ ತುಂಬಾ ಮುಖ್ಯ ಆಗಿರುತ್ತೆ.
ಯಾಕೆ ಅಂತ ಹೇಳಿದ್ರೆ ಆಧಾರ್ ಕಾರ್ಡಲ್ಲಿ ನಮಗೆ ಆಧಾರ್ ಕಾರ್ಡ್ ನಮಗೆ ಐಡೆಂಟಿಟಿ ಪ್ರೂಫ್ ಅಂತಲೇ ಹೇಳ್ಬೋದು. ಹಾಗಾಗಿ ಆಧಾರ್ ಕಾರ್ಡ್ ಬಹುಮುಖ್ಯವಾಗಿ ಬೇಕಾಗುತ್ತೆ. ಮತ್ತು ನಿಮ್ಗೆ ಅವ್ರು ಅಮೌಂಟ್ ಹಾಕ್ತಾರೆ ಗೌರ್ಮೆಂಟಿಂದ ಅಂತ ಹೇಳಿದಾರಲ್ವ, ವರನಿಗೆ ಎರಡೂವರೆ ಲಕ್ಷ, ವಧುವಿಗೆ ಮೂರು ಲಕ್ಷ ಅಂತ. ಅದಕ್ಕೆ ನಿಮ್ಮ ಬ್ಯಾಂಕ್ ಖಾತೆ ವಿವರಗಳು ಕೂಡ ಬೇಕಾಗಿರುತ್ತೆ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಬರೀ ಹುಡುಗನ ಸಾಕ ಹುಡುಗಿದು ಸಾಕಲ್ಲ, ಹುಡುಗಿದು ಅಕೌಂಟ್ ನಂಬರ್ ಬೇಕು, ಹುಡುಗಂದು ಅಕೌಂಟ್ ನಂಬರ್ ಬೇಕಾಗುತ್ತೆ. ಇಬ್ಬರ ಖಾತೆ, ಇಬ್ಬರ ಅಕೌಂಟ್ ನಂಬರ್ ಕೂಡ ಬೇಕಾಗುತ್ತೆ. ಮತ್ತು ನೀವು ಯಾವ ದಿನ ಮದುವೆ ಆಗಿರ್ತೀರಾ ಆ ಮದುವೆ ಆದ ದಿನದ ಒಂದು ವಿವಾಹ ನೋಂದಣಿ ಪತ್ರ ಕೂಡ ಬೇಕಾಗುತ್ತೆ. ಅಂದರೆ ಇವಾಗ ಸಪೋಸ್ ನೀವೇನಾದರೂ ಮದುವೆ ರಿಜ್ ರಿಜಿಸ್ಟ್ರ್ ಮ್ಯಾರೇಜ್ ಆಗಿದ್ದೀರಾ ಅಂದರೆ ನಿಮ್ಗೆ ಅಲ್ಲಿಂದ ಏನು ಕೊಟ್ಟಿರ್ತಾರೆ ಡಾಕ್ಯುಮೆಂಟ್, ಆ ಡಾಕ್ಯುಮೆಂಟ್ ಕೂಡ ಬೇಕು. ಆ ಡಾಕ್ಯುಮೆಂಟ್ನ ನೀವು ಪ್ರಮಾಣ ಪತ್ರ ಕೊಟ್ಟಿರ್ತಾರೆ ನಿಮಗೆ, ಎಲ್ಲಿ ನೀವು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೀರಾ ಇಲ್ಲಾಂದರೆ ಚೌಟ್ರಿಲಿ ಆಗಿರ್ತೀರ, ಅಲ್ಲಿಂದ ಒಂದು ನಿಮಗೆ ಮದುವೆ ಆಗಿದ್ದು ರಿಜಿಸ್ಟ್ರದು ಒಂದು ಡಾಕ್ಯುಮೆಂಟ್ ನಿಮ್ಗೆ ಸಿಕ್ಕಿರುತ್ತೆ, ಅದನ್ನು ಕೂಡ ನೀವು ಅಪ್ಲೋಡ್ ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ಕೂಡ ಬಹುಮುಖ್ಯ, ಅದು ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಆ ಡಾಕ್ಯುಮೆಂಟ್ ಕೂಡ ಬೇಕೇ ಬೇಕು. ಈ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರ ಮತ್ತು ವಿವಾಹ ನೋಂದಣಿ ಪತ್ರ, ಇದ್ರ ಜೊತೆಗೆ ನಿಮ್ಮ ಮದುವೆಯ ಭಾವಚಿತ್ರ, ಇಬ್ಬರು ನೀವು ಮದುವೆ ಆಗಿರ್ತೀರಲ್ಲ ಫೋಟೋ, ಆ ಫೋಟೋ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಗಂಡ ಹೆಂಡತಿ ಇಬ್ಬರು ಮದುವೆ ಆಗಿದ್ದ ಫೋಟೋ ಕೂಡ ಇದಕ್ಕೆ ಒಂದು ಆದ ದಾಖಲೆ ಆಗಿರೋದ್ರಿಂದ ಮದುವೆ ಆದ ಭಾವಚಿತ್ರ ಕೂಡ ಬೇಕಾಗುತ್ತೆ. ಆಮೇಲೆ ಆದಾಯ ಪ್ರಮಾಣ ಪತ್ರ, ನಾನು ಆವಾಗಲೇ ಹೇಳಿದೆ ಐದು ಲಕ್ಷದಕ್ಕಿಂತ ಮೇಲೆ ಇರಬಾರ್ದು ಅಂತ ಹೇಳಿದೆ. ಹಾಗಾಗಿ ನಿಮ್ಮ ಆದಾಯ ಪ್ರಮಾಣ ಪತ್ರ ನಿಮ್ಮದು ಬೇಕು, ನಿಮ್ಮ ವೈಫ್ದು ಬೇಕು, ಇಬ್ಬರದು ಆಧಾರ ಆದಾಯ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ವೆರಿ ಇಂಪಾರ್ಟೆಂಟ್. ಮತ್ತು ಮೇಯ್ನಾಗಿ ಇದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ಇನ್ಕಮ್ ಇನ್ಕಮ್ ಸರ್ಟಿಫಿಕೇಟ್ ಎಷ್ಟು ಮುಖ್ಯನೋ ಹಾಗಾಗಿ ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಕ್ಕೆ ಮುಖ್ಯ ಅಂತಂದರೆ because ಇದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದನೇ ಕ್ಯಾಸ್ಟ್ ಸರ್ಟಿಫಿಕೇಟಿಂದನೇ ಐಡೆಂಟಿಫೈ ಮಾಡೋದಾಗಿರೋದ್ರಿಂದ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಬಹುಮುಖ್ಯ. ಈ ಕಡೆ ವರಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ವಧುದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಮತ್ತು ಇಬ್ಬರೂ ಕೂಡ ವಾಸಿಸುವಂತಹ ನಿವಾಸ ಪುರಾವೆ ಅಂದರೆ ರೆಸಿಡೆನ್ಷಿಯಲ್ ಪ್ರೂಫ್. ಇವಾಗ ನಾನು ಆವಾಗಲೇ ಹೇಳಿದೆ ವರ ಮತ್ತು ವಧು ಇಬ್ಬರು ಕರ್ನಾಟಕದವರಾಗಿರಬೇಕು. ಕರ್ನಾಟಕದ ರೆಸಿಡೆನ್ಷಿಯಲ್ ಆಗಿರೋದ್ರಿಂದ ಕರ್ನಾಟಕ ರಾಜ್ಯ ಸರ್ಕಾರನೇ ಇದು ಕೊಡ್ತಾ ಇರೋದು ಅಂತ ನಾನು ನಿಮ್ಗೆ ಹೇಳಿದಾಗೆ ನಿಮಗೆ ನಿವಾಸ ಪುರಾವೆ ಅಂತಂದರೆ ರೆಸಿಡೆನ್ಷಿಯಲ್ ಪ್ರೂಫ್, ಇಬ್ಬರದು ಕೂಡ ವಾಸ ಮಾಡುವಂತಹ ರೆಸಿಡೆನ್ಷಿಯಲ್ ಪ್ರೂಫು ಇರಬೇಕು. ಅದು ನಿಮ್ಮ ಆಧಾರ್ ಕಾರ್ಡಲ್ಲಿ ಕರ್ನಾಟಕದಲ್ಲಾದರೂ ಇರ್ಬೋದು, ಯಾವುದೇ ಜಿಲ್ಲೆಯಲ್ಲಿದ್ದರೂ ಆಗುತ್ತೆ. ಆದರೆ ನಿಮ್ಮ ವಾಸ ದೃಢೀಕರಣ ಪತ್ರ ಬೇಕಾಗುತ್ತೆ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ತಿಳಿಸಿ. ಚಾನಲ್ Beautiful creation blog ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬರುವಂತಹ ವೀಡಿಯೋಸ್ ಬಗ್ಗೆ ಅಪ್ಡೇಟ್ಸ್ನ ತಿಳ್ಕೊಬೋದು. ಧನ್ಯವಾದಗಳು.